ಬಾಹ್ಯಾಕಾಶ ಅಧ್ಯಯನ ಗಗನಯಾತ್ರಿಗಳಿಗೆ ಒಂದು ರೀತಿ ಶಿಫ್ಟ್ ವೈಸ್ ಕೆಲಸ ಇದ್ದಂತೆ. ಪ್ರತಿ 6 ತಿಂಗಳಿಗೊಮ್ಮೆ ಎಲ್ಲಿರುವ ಗಗನಯಾತ್ರಿಗಳನ್ನ ಅಲ್ಲಿಗೆ ಕಳುಹಿಸಲಾಗುತ್ತೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿರುವವರನ್ನ ರಿಲೀವ್ ಮಾಡಿ ಭೂಮಿಗೆ ವಾಪಸ್ ಕಳುಹಿಸಲಾಗತ್ತೆ. ಇಲ್ಲಿ ನಿಮ್ಗೆ sunithawilliams ಹಾಗೂ ಬುಚ್ ಅಷ್ಟೇ ಕಾಣ್ತಾ ಇರಬಹುದು. ಆದ್ರೆ ಇದೇ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇವರಿಬ್ಬರಿಗೂ ಮೊದಲೇ ಹೋಗಿ ಸ್ಪೇಸ್ ಸ್ಟೇಷನ್ನಲ್ಲೇ ಸಂಶೋಧನೆ ನಡೆಸ್ತಾ ಇರೋ ಇನ್ನೂ ಕೆಲವರಿದ್ದಾರೆ. ಸೆಪ್ಟೆಂಬರ್ ತಿಂಗಳ ಕೊನೆಯಲ್ಲಿ ಕ್ರ್ಯೂ 9 ಅನ್ನೋ ಸ್ಪೇಸ್ ಕ್ರಾಫ್ಟ್ ಕೂಡ ಅಧ್ಯಯನಕ್ಕೆ ತೆರಳಿ ಅಲ್ಲೇ ಉಳಿದುಕೊಂಡಿತ್ತು. ಆ ಕ್ರ್ಯೂ 9 ನಲ್ಲಿದ್ದ ಇಬ್ಬರು ಗಗನಯಾತ್ರಿಗಳ ಜೊತೆಗೆ ಸುನೀತಾ ಹಾಗೂ ಬುಚ್ ವಿಲ್ಮೋರ್ ವಾಪಸ್ ಆಗ್ತಾ ಇದ್ದಾರೆ. ಕ್ರ್ಯೂ 10 ಸ್ಪೇಸ್ ಕ್ರಾಫ್ಟ್ನಲ್ಲಿ ಹೋಗಿರುವವರು ಬಾಹ್ಯಾಕಾಶ ನಿಲ್ದಾಣದಲ್ಲೇ ಉಳಿದು ತಮ್ಮ ಅಧ್ಯಯನ ಶುರು ಮಾಡ್ತಾರೆ. ಸುನೀತಾ ಬುಚ್ ವಿಲ್ಮೋರ್ 9 ತಿಂಗಳುಗಳ ಬಳಿಕ ವಾಪಸ್ ಆಗ್ತಾ ಇರುವುದು ನಿಜಕ್ಕೂ ರೋಚಕ ಕ್ಷಣ. ಅಂದುಕೊಂಡಂತೆ ಎಲ್ಲವೂ ಆಗಿದ್ರೆ 2024 ಜೂನ್ 14ರಂದೇ ಸುನೀತಾ ಹಾಗೂ ಬುಚ್ ಭೂಮಿಗೆ ವಾಪಸ್ ಆಗ್ಬೇಕಿತ್ತು. ಆದ್ರೆ ಸುನೀತಾರ ಸ್ಪೇಸ್ ಕ್ರಾಫ್ಟ್ನಲ್ಲಾದ ಚಿಕ್ಕ ತೊಂದರೆಯಿಂದ ಅದು ಸಾಧ್ಯವೇ ಆಗಲಿಲ್ಲ. ಬಾಹ್ಯಾಕಾಶ ಭೂಮಿಗೆ ಬಂದಿಳಿದ ಈ 17 ಗಂಟೆಗಳ ಪ್ರಯಾಣದಲ್ಲಿ ಕೊನೆಯ 1 ಗಂಟೆಯೇ ನಿಜಕ್ಕೂ ಸವಾಲಾಗಿತ್ತು. ಈ 1 ಗಂಟೆಯಲ್ಲಿ ಕೊನೆಯ ಅಕ್ಷರಶಃ 15 ನಿಮಿಷ ಸಾವು ಬದುಕಿನ ಹೋರಾಟವೇ ಸರಿ.
ಯಾಕಂದ್ರೆ ಈ 15 ನಿಮಿಷದಲ್ಲಿ ಕ್ಯಾಪ್ಸೂಲ್ ಸಮುದ್ರಕ್ಕೆ ಸ್ಮ್ಯಾಶ್ ಡೌನ್ ಆಗಬೇಕು. ಒಂದು ವೇಳೆ 15 ನಿಮಿಷದಲ್ಲಿ ಒಂದು ನಿಮಿಷವೂ ಹೆಚ್ಚು ಕಮ್ಮಿಯಾದ್ರೆ ಕಂಟಕ ಕಟ್ಟಿಟ್ಟ ಬುತ್ತಿ. ಕೊನೆಯ 56 ನಿಮಿಷ ಇದೇ. 56 ನಿಮಿಷದಲ್ಲಿ ಡ್ರ್ಯಾಗನ್ ಕ್ಯಾಪ್ಸೂಲ್ಸ್ ಭೂಮಿಯ ವಾತಾವರಣಕ್ಕೆ ಎಂಟ್ರಿ ಆಗಬೇಕು. ಈ ಟೈಮ್ನಲ್ಲಿ ವಾತಾವರಣ ಕೂಡ ಕ್ಯಾಪ್ಸೂಲ್ಸ್ಗೆ ಸಹಕಾರಿಯಾಗಿರಬೇಕು. 28,000 ಕಿಲೋಮೀಟರ್ ವೇಗದಲ್ಲಿರೋ ಕ್ಯಾಪ್ಸೂಲ್ಸ್ ವೇಗವನ್ನ ಫೈನ್ ಬ್ರೇಕಿಂಗ್ ಅನ್ನುವುದರ ಮೂಲಕ ಜಸ್ಟ್ 6,000 ಕಿಲೋಮೀಟರ್ಗೆ ಇಳಿಸಬೇಕು. ಈ 17 ಗಂಟೆಯ ಪ್ರಯಾಣದಲ್ಲಿ ಅತ್ಯಂತ ಚಾಲೆಂಜಿಂಗ್ ಕೆಲಸ ಅಂದ್ರೆ ಇದೇ ನೋಡಿ. ಇನ್ನೊಂದು ಬೆಚ್ಚಿ ಬೀಳಿಸೋ ವಿಚಾರ ಏನಂದ್ರೆ, ಕ್ಯಾಪ್ಸೂಲ್ಸ್ ಭೂಮಿಗೆ ಎಂಟ್ರಿ ಆಗುವ ಹೊತ್ತಲ್ಲಿ ತಾಪಮಾನ 2000ದಿಂದ 3000 ಡಿಗ್ರಿ ಇರುತ್ತೆ. ಈ ಟೈಮ್ನಲ್ಲಿ ಮ್ಯಾಡ್ಯೂಲ್ ಸುಟ್ಟಿ ಭಸ್ಮವಾಗುವ ಸಾಧ್ಯತೆಗಳೇ ದಟ್ಟವಾಗಿರುತ್ತೆ. ಹೀಗಾಗಿ ಕ್ಯಾಪ್ಸೂಲ್ಸ್ಗೆ ಹೀಟ್ ಶೀಲ್ಡ್ ಅಂದ್ರೆ ರಕ್ಷಣಾ ಕವಚವನ್ನ ಆಕ್ಟಿವ್ ಮಾಡ್ತಾರೆ. ಇದಾದ ಮೇಲೆ ಕೊನೆಯ 15 ನಿಮಿಷದಲ್ಲಿ ಸ್ಪೀಡನ್ನ ಕಂಟ್ರೋಲ್ ಮಾಡಿ ಇನ್ನೇನು ಸಮುದ್ರಕ್ಕೆ ಇಳಿಯೋದಕ್ಕೆ 4 ನಿಮಿಷ ಇರುವಾಗ ಪ್ಯಾರಾಚೂಟ್ಗಳನ್ನ ಓಪನ್ ಮಾಡಲಾಗತ್ತೆ. ಈ ಟೈಮ್ನಲ್ಲಿ ಕ್ಯಾಪ್ಸೂಲ್ಸ್ 560 ಕಿಲೋಮೀಟರ್ ವೇಗದಲ್ಲಿರುತ್ತೆ. ಕೊನೆಯ ಗಂಟೆಗೆ 6 ಕಿಲೋಮೀಟರ್ ವೇಗದಲ್ಲಿ ಒಂದು ಕ್ಯಾಪ್ಸೂಲ್ ಸಮುದ್ರಕ್ಕೆ splashdown ಮಾಡಲಾಗತ್ತೆ. ಡ್ರ್ಯಾಗನ್ ಕ್ಯಾಪ್ಸೂಲ್ ಸಮುದ್ರಕ್ಕೆ ಇಳಿತಾ ಇದ್ದಂತೆ ಮುಂಚೆಯೇ ರೆಡಿ ಇದ್ದ ನೌಕಾಪಡೆ ಕ್ಯಾಪ್ಸೂಲ್ ಅನ್ನ ಶಿಪ್ಗೆ ತಗೊಂಡು ಬಂದು ಕ್ಯಾಪ್ಸೂಲ್ನ ಬಾಗಿಲನ್ನ ಓಪನ್ ಮಾಡಿ ಗಗನಯಾತ್ರಿಗಳನ್ನ ಹೊರಕ್ಕೆ ಕರ್ಕೊಂಡು ಬರ್ತಾರೆ. ಇದಿಷ್ಟು ಅಂತರಿಕ್ಷದಿಂದ ಭೂಮಿಗೆ ಬಂದಿಳಿಯುವಾಗ ಎದುರಾಗುವ ಸವಾಲುಗಳಾದ್ರೆ, ಭೂಮಿಗೆ ಬಂದು ಇಳಿದ ಮೇಲೂ ಸುನೀತಾ ವಿಲಿಯಮ್ಸ್ಗೆ ಹತ್ತಾರು ಚಾಲೆಂಜಸ್ಗಳು ಎದುರಾಗುತ್ತೆ. ಆ ಸಮಸ್ಯೆಗಳ ಬಗ್ಗೆ ಕೇಳಿದ್ರೆ ನೀವು ಬೆಚ್ಚಿ ಬೀಳೋದ್ರಲ್ಲಿ ಡೌಟೇ ಇಲ್ಲ. ಅವರ ಆರೋಗ್ಯ ಅಕ್ಷರಶಃ ಕೈ ಕೊಡುತ್ತೆ. ಆಕೆಯ ದೇಹ ಮತ್ತು ಪಾದಗಳು ಈಗುಟ್ಟಿದ ಮಗುವಿನ ಪಾದದಂತಿರುತ್ತೆ. ಅಷ್ಟು ಈಸಿಯಾಗಿ ಭೂಮಿಗೆ ಹೊಂದಿಕೊಳ್ಳಲು ಸಾಧ್ಯವೇ ಇಲ್ಲ. ಕ್ಯಾಪ್ಸೂಲ್ಸ್ನಿಂದ ಹೊರ ಬರ್ತಿದ್ದಂತೆ ಸುನೀತಾ ಕೈಬೀಸಿ ಭಾವುಕರಾದ್ರು. ಎಲ್ಲರನ್ನ ನೋಡಿ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ.